2026-27ನೇ ಸಾಲಿನ ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಾವಣಗೆರೆಯಲ್ಲಿ ಸಚಿವ S.S. Mallikarjun ಪ್ರತಿಕ್ರಿಯೆ ನೀಡಿರ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ಮಂಡಿಸಿರುವ ಬಜೆಟ್ ನಿರಾಶಾದಾಯಕವಾಗಿದೆ. ಈ ಬಾರಿಯ ಕೇಂದ್ರದ ಬಜೆಟ್ನಲ್ಲಿ ರಾಜ್ಯಕ್ಕೆ ಏನು ಕೊಡುಗೆ ಇಲ್ಲ. ರೈತರಿಗೆ, ಮಹಿಳೆಯರಿಗೆ, ಬಡವರಿಗೆ ಅನುಕೂಲ ಆಗುವ ಬಜೆಟ್ ಇದು ಅಲ್ಲ. ಆಶ್ರಯ ಮನೆಗೆ ಹೆಚ್ಚಿನ ಮಹತ್ವ ಕೊಡಬೇಕಿತ್ತು. ಅಭಿವೃದ್ಧಿ ನಿಟ್ಟಿನ ವಿಚಾರದಲ್ಲಿ ಬಜೆಟ್ ಅಷ್ಟೊಂದು ಸರಿ ಇಲ್ಲ ಅಂತ ಹೇಳಿ ಅವರು ಹೇಳಿರ್ತಕ್ಕಂಥದ್ದು. ಕೇಂದ್ರ ಸರ್ಕಾರದ ಬಜೆಟ್ ಬಗ್ಗೆ ಸಚಿವ S.S. Mallikarjun ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಕೇಂದ್ರ ಸರ್ಕಾರದ ಬಜೆಟ್ ಏನಿದೆ ಅದು ಆಶಾದಾಯಕವಾಗಿ ಇಲ್ಲ, ನಿರಾಶೆದಾಯಕವಾಗಿ ಐತಿ. ಏನಂತ ಯಾವುದು ನೀವು ನೋಡಿದ್ರಲ್ಲ, ಯಾವುದು ಏನಂತ ನಮ್ಮ ರೈತರಿಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಬಡವರಿಗಾಗಿರ್ಬೋದು, ನಮ್ಮ ಕಾರ್ಮಿಕರಿಗಾಗಿರ್ಬೋದು, ಯಾವುದೇ ಒಂದು ಹೆಚ್ಚಿನ ಒಂದು ಸಹಕಾರವನ್ನು ಕೊಟ್ಟಿಲ್ಲ. ನಮ್ಮ ಆಶ್ರಯ ಮನೆಗಳಿರ್ಬೋದು, ಇವಕ್ಕೆಲ್ಲ ಜಾಸ್ತಿ ಕೊಡ್ಬೇಕಾಯ್ತು. ಹಿಂದೆ ನಮ್ಮ ಮನಮೋಹನ್ ಸಿಂಗ್ ಅವರು ಇದ್ದಾಗ ಯಾವ ರೀತಿ ಅವರು 80 ಲಕ್ಷ ಕೋಟಿ ರೈತರಿಗೆ ಒಂದು ಸಾಲ ಮನ್ನಾವನ್ನು ಮಾಡಿದ್ರು, ಅಂಥವು ನಾವು ಎಕ್ಸ್ಪೆಕ್ಟ್ ಮಾಡಬೇಕು. ಅಂಥ ಒಂದು ಬಡ್ಜೆಟ್ ಅಲ್ಲ, ಭಾಳ ಒಂದು ನಿರಾಶೆ ಆದಂಥ ಬಡ್ಜೆಟ್ ಇದು. ಇದು ನಮಗೇನು ಅಷ್ಟು ಒಳ್ಳೆ ರೀತಿಯಿಂದ ಅಭಿವೃದ್ಧಿ ಕಾಣೋದ್ರ ಬಗ್ಗೆ ನಮಗೆ ಅಷ್ಟು ಅನಿಸ್ತಾ ಇಲ್ಲ. ಮತ್ತು ರಾಜ್ಯದಲ್ಲಿ ಮುಂಚೆನೇ ಅವರು ಮಲ್ತಾಯಿ ಧೋರಣೆ ಮಾಡ್ತಿದ್ರು, ಈಗ ಇನ್ನೂ ಹೆಚ್ಚಿನ ರೀತಿಯಿಂದ ಮಲ್ತಾಯಿ ಧೋರಣೆಯನ್ನು ಮಾಡಿದ್ದಾರೆ ಅಂದರೆ ತಪ್ಪಾಗ್ಲಾರ್ದು. ಅದು ಆಗಬಾರ್ದಾಯಿತು. ಎಲ್ಲರಿಗೂ ಈಕ್ವಲ್ ಆಗಿ, ಎಲ್ಲ ಸ್ಟೇಟ್ಗಳಿಗೂ ಈಕ್ವಲ್ ಆಗಿ ನಮಗೆ ಹಣಕಾಸಿನ ವ್ಯವಸ್ಥೆ ಆಗಬೇಕಾಯ್ತು. ಆ ನಿಟ್ಟಿನಲ್ಲಿ ಆಗಿಲ್ಲ. ಅದು ನೀವೆಲ್ಲ ಒಂದು ಸ್ವಲ್ಪ ಜಾಸ್ತಿ ಬರಿಬೇಕಪ್ಪ. ನಿರಾಶೆದಾಯಕ ಬಡ್ಜೆಟ್ ಅಂತಂದೇಳಿ ಬರೆದು ನಮಗೆ ಹೆಚ್ಚು ಅನುದಾನ ಕೊಡಬೇಕು ಅನ್ನೋ ರೀತಿಯಲ್ಲಿ ತಾವು ಒಂದು ಸ್ವಲ್ಪ ಪ್ರೋತ್ಸಾಹ ಮಾಡಬೇಕು. ಮತ್ತೆ ಈಗ.